ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲೆ ಸಂತೆಮರಳ್ಳಿ ಬಳಿ ಇರುವಂತಹ ಕುದೇರು ಚಾಮುಲ್ನಲ್ಲಿ ವಾರ್ಷಿಕ ಮಹಾಸಭೆ 2024ರ ಸಭೆ ಬಹಳ ಯಶಸ್ವಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರು ಸೇರಿದಂತೆ ವಿವಿಧ ಜಿಲ್ಲೆಯಿಂದ ಬಂದಿದ್ದಂಥ ಗುಂಡ್ಲುಪೇಟೆ, ಯಳಂದೂರು, ಕೊಳ್ಳೇಗಾಲ ಮತ್ತು ಹನೂರು ತಾಲೂಕುಗಳಿಂದ, ಯಳಂದೂರು ತಾಲೂಕಿನಿಂದ ಬಂದಿದ್ದಂತಹ ಅಪಾರ ಹಾಲು ಉತ್ಪಾದಕರುಗಳು ಈ ಸಂದರ್ಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಇಲ್ಲಿನ ವಾರ್ಷಿಕ ಮಹಾಸಭೆಯಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲಾಯಿತು. ಈ ಸಭೆಯ ಅಧ್ಯಕ್ಷತೆಯನ್ನು ಡೈರಿ ಹಾಲು ಚಾಮುಲ್ನ ಅಧ್ಯಕ್ಷರಾದಂತಹ YC Nagendra ಅವರು ಅಧ್ಯಕ್ಷತೆ ವಹಿಸಿದ್ದರು ಮತ್ತು ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ನಿರ್ದೇಶಕರುಗಳು ಮತ್ತು ಅಧಿಕಾರಿಗಳು, ಚಾಮುಲ್ ಸಿಬ್ಬಂದಿ ವರ್ಗದವರು ಸೇರಿದಂತೆ ಈ ಚಾಮುಲ್ನ MD ಆದಂತಹ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಾಜ್ಕುಮಾರ್ ಸೇರಿದಂತೆ ಮತ್ತು ಆಡಳಿತ ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿಗಳಾದಂತಹ ಶ್ರೀಕಾಂತ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಮತ್ತು ಹಾಲು ಉತ್ಪಾದಕರು, ವಿವಿಧ ಸಂಬಂಧಪಟ್ಟ ಮೇಲ್ವಿಚಾರಕರು ಸೇರಿದಂತೆ ಎಲ್ಲರೂ ಭಾಗವಹಿಸಿ ಅವರಿಗೆಲ್ಲರಿಗೂ ಗೌರವ ಮತ್ತು ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮತ್ತು ವಿಶೇಷವಾಗಿ ನಾರಾಯಣ ಹೃದಯಾಲಯ ಸಹಯೋಗದೊಂದಿಗೆ ಹಾಲು ಉತ್ಪಾದಕರುಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ತಪಾಸಣಾ ಶಿಬಿರ ಸಹ, ನಾರಾಯಣ ಹೃದಯಾಲಯ ಹೃದಯ ತಪಾಸಣೆ ಸೇರಿದಂತೆ ವಿವಿಧ ಚಿಕಿತ್ಸಾ ಶಿಬಿರದಲ್ಲೂ ಸಹ ಅಪಾರ ಹಾಲು ಉತ್ಪಾದಕರು ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಳ್ಳಲಾಯಿತು. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಮತ್ತು ಶಿವರಾಜ್ ಕುಮಾರ್, ಚಾಮರಾಜನಗರ ಜಿಲ್ಲೆಯ ಮೂವರು ಅಮೂಲ್ಯ ಚಿತ್ರರಂಗದ ರತ್ನರುಗಳು ಮತ್ತು ಕರ್ನಾಟಕದ ಅಮೂಲ್ಯ ರತ್ನರುಗಳು ಮತ್ತು ನಂದಿನಿ ಬ್ರ್ಯಾಂಡ್ಗೆ ಬ್ರ್ಯಾಂಡ್ ಅಂಬಾಸಡರ್ ಆಗಿದ್ದಂತಹ ಅವರ ನೆನಪಿನ ಭಾವಚಿತ್ರಗಳು ಕೂಡ ಅಲ್ಲಿ ರಾರಾಜಿಸುತ್ತಿದ್ದವು. ಮತ್ತು ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಇಲ್ಲಿ ಬಂದಿದ್ದಂಥ ಅನೇಕ ಹಾಲು ಉತ್ಪಾದಕರುಗಳಿಗೆ ಮತ್ತು ವಿವಿಧ ಇವರಿಗೆ ನಾರಾಯಣ ರುದ್ರಾಲಯ ಸಿಬ್ಬಂದಿಗಳು ತಪಾಸಣಾ ಶಿಬಿರ ತಪಾಸಣೆ ಮಾಡಲಾಯಿತು ಮತ್ತು ವಿವಿಧ ವಸ್ತು ಪ್ರದರ್ಶನ ಸಹ ಏರ್ಪಡಿಸಲಾಗಿತ್ತು. ನಂದಿನಿ ಉತ್ಪನ್ನಗಳು ಸೇರಿದಂತೆ ವಿವಿಧ ಹೊಸ ಹೊಸ ಉತ್ಪನ್ನಗಳ ಬಗ್ಗೆ ಮತ್ತು ನಂದಿನಿಯಲ್ಲಿ ಚಾಮುಲ್ನಲ್ಲಿ ಉತ್ಪಾದನೆ ಮಾಡುತ್ತಿರುವ ಎಲ್ಲ ಉತ್ಪನ್ನಗಳ ಬಗ್ಗೆ ಒಂದು ವಿಶೇಷವಾದಂತಹ ವಸ್ತು ಪ್ರದರ್ಶನಗಳು ಸಹ ಏರ್ಪಡಿಸಲಾಗಿತ್ತು. ಮತ್ತು ವಾರ್ಷಿಕ ಮಹಾಸಭೆಗೆ ದೂರದ ಬಂದಿದ್ದಂತಹ ಅನೇಕ ಮತ್ತು ಯಶಸ್ವಿ ಹಾಲು ಉತ್ಪಾದಕರುಗಳಿಗೂ ಸಹ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಯಿತು. ಡೈರಿ ಚಾಮುಲ್ ನಿರ್ದೇಶಕರಾದ YC Nagendra ಮತ್ತು ಹಿರಿಯ ನಿರ್ದೇಶಕರಾದ ನಂಜುಂಡ ಪ್ರಸಾದ್ ಮತ್ತು ರಾಜ್ಯ ಮಾರಾಟ KMF ನಿರ್ದೇಶಕರಾದಂತಹ ನಂಜುಂಡಸ್ವಾಮಿ ಮತ್ತು ಉದ್ನೂರ್ ಪ್ರಸಾದ್ ಹನೂರು ಭಾಗದಿಂದ ಮತ್ತು ನಿರ್ದೇಶಕರಾದ ಶೀಲಾ ಪುಟ್ಟಶೆಟ್ಟಿ, ಸುನೀಲ್ ಸೇರಿದಂತೆ ವಿವಿಧ ನಿರ್ದೇಶಕರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಹಾಲು ಉತ್ಪಾದನೆಗೆ ಸಂಬಂಧಪಟ್ಟಂಥ ವಿವಿಧ ಚರ್ಚೆಗಳು ಮತ್ತು ಹಾಲು ಉತ್ಪಾದಕರ ಸಮಸ್ಯೆಗಳು ಸೇರಿದಂತೆ ಮತ್ತು ಹಾಲು ಉತ್ಪಾದಕರ ಅನೇಕ ಸಮಸ್ಯೆಗಳು ಸೇರಿದಂತೆ ಮತ್ತು ಬೋನಸ್ಗಳು ಸಂಬಂಧಪಟ್ಟಂತೆ ಮತ್ತು ರಾಜ್ಯದ ಸರ್ಕಾರದಿಂದ ಬರಬೇಕಾದಂಥ ಕಮಿಷನ್ಗಳು ಸೇರಿದಂತೆ ಮತ್ತು ಹಾಲು ಸರಬರಾಜಿನಲ್ಲಿ ಉಂಟಾಗುವಂಥ ಸಮಸ್ಯೆಗಳು ಮತ್ತು ಹಾಲು BRC ಕೇಂದ್ರಗಳ ಸಮಸ್ಯೆಗಳು ಮತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳಲ್ಲಿ ಉಂಟಾಗಿರುವಂಥ ಸಮಸ್ಯೆಗಳು ಸಂಬಂಧಪಟ್ಟಂತೆ ಮತ್ತು ಹಾಲು ಒಕ್ಕೂಟದಿಂದ ಸಿಗಬೇಕಂತ ಸೌಲಭ್ಯಗಳ ಬಗ್ಗೆ ಮತ್ತು ಲೆಕ್ಕ ಪರಿಶೋಧನೆ ಸಂಬಂಧಪಟ್ಟಂಗೆ ಮತ್ತು ಆಡಳಿತ ಮತ್ತು ವ್ಯವಸ್ಥೆ ಒಳಗಡೆ ಆದಾಯ ಮತ್ತು ಖರ್ಚು ವೆಚ್ಚಗಳ ಬಗ್ಗೆ ಬಹಳ ವಿಸ್ತಾರವಾಗಿ ಚರ್ಚೆ ಮಾಡಿದಂತಹ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಿರ್ದೇಶಕರುಗಳು ಈ ಸಂದರ್ಭದಲ್ಲಿ ಅನೇಕ ಸಲಹೆ ಸಹಕಾರಗಳನ್ನು ನೀಡಿದರು.
ವಾರ್ಷಿಕ ಸಾಮಾನ್ಯ ಸಭೆಯ ಸೂಚನಾ ಪತ್ರ. ಒಕ್ಕೂಟದ ಸಾಮಾನ್ಯ ಸಭೆಯನ್ನು 31-8-2024ರಂದು ಶನಿವಾರ ಬೆಳಗ್ಗೆ 11 ಗಂಟೆಗೆ ಚಾಮುಲ್ ಆಡಳಿತ ಕಚೇರಿಯ ಆವರಣದಲ್ಲಿ
ಭಾಗವಹಿಸಿದಂತಹ ಅನೇಕ ಹಾಲು ಉತ್ಪಾದಕರುಗಳು ಮತ್ತು ಇಲ್ಲಿಗೆ ಆಗಮಿಸಿದಂತಹ ನಿರ್ದೇಶಕರುಗಳು ಮತ್ತು ವಿವಿಧ ಭಾಗದಿಂದ ಬಂದಂಥ ಎಲ್ಲರಿಗೂ ಕೂಡ ವೈಸಿ ಅಧ್ಯಕ್ಷರಾದ ನಾಗೇಂದ್ರ ಅವರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಾಜ್ಕುಮಾರ್ ಅವರು
ಸ್ವೀಕರಿಸುವುದು ಮತ್ತು ನಡವಳಿಗಳ ಬಗ್ಗೆ ತೆಗೆದುಕೊಂಡ.
ಒಂದೊಂದು ಲೀಟರ್ 3-3 ರೂಪಾಯಿನಂತೆ ಮುಳುಗಿಸಿ ಒಕ್ಕೂಟಕ್ಕೆ 12 ಕೋಟಿ ಲಾಭ ಹೆಂಗ್ ಬಂತು ಸರ್?
ಮತ್ತು ಎಲ್ಲ ನಿರ್ದೇಶಕರುಗಳು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ನವೆಂಬರ್ ಕೊನೆಯಿಂದ ಮಾರ್ಚ್ ಕೊನೆವರೆಗ 8-3 ಜಾಸ್ತಿ ಕಳಪೆ ಹಾಲು. 8-3 ಅಂದ್ರೇನು? ಅದು ಕಳಪೆ ಹಾಲು. ಉಳಿಬೇಕು, ಸಂಘ ಎಕ್ಕುಟ್ಟೋಗ್ಬೇಕು ಅಂತ ಮಾಡಿದ್ರೆ ದಯಮಾಡಿ ಎಷ್ಟೋ ಸಂಘಗಳು ಪೇಮೆಂಟ್ ಕೊಡಕ್ ಆಯ್ತಾ ಇಲ್ಲ ಸರ್. ನಾನು ಹೇಳ್ತಾ ಇದ್ದೀನಿ, ಎಷ್ಟೋ ಸಂಘಗಳು ಈ ವರ್ಷ ನೀವು 8-3 ಮಾಡದ ಮೇಲೆ ಎಷ್ಟೋ ಸಂಘಗಳು ಪೇಮೆಂಟ್ ಕೊಡಕ್ ಆಯ್ತಾ ಇಲ್ಲ. ಸುಮಾರು ಸಂಘಗಳು ಆ ಕಡೆಯಿಂದ ನನ್ನ ಹತ್ರನೇ ಬಂದು ಅಳಲು ತೋಡ್ಕೊಂಡ್ರು. ನಾನು ತಡ್ಕೊಳ್ಳಾರ್ದೆ 3-4 2-3 ಕಾರ್ ಮಾಡ್ಕೊಂಡು ನಿರ್ದೇಶಕರ ಹತ್ರ ಬಂದು ತಮ್ಮ ಗಮನಕ್ಕೂ ನಿರ್ದೇಶಕರ ಮುಖಾಂತರ ತಂದಿದ್ದೀನಿ. ಯಾವಾಗಲೂ ಮೇ ತಿಂಗಳಲ್ಲಿ. ಅನಂತರ 8-4 8-5 ಬರಕ್ಕೆ ರೀಕತ್ತು ತಮ್ಮ ಗಮನಕ್ಕೆ ತಂದ್ಮೇಲೆ ಅದುವರೆಗೆ ಏನಾಗಿತ್ತು ಸರ್?
ಬರಕ್ ಶುರು ಆಯ್ತು. ಕ್ವಾಲಿಟಿ ಇದೆ ಸರ್. ನಾವು 20 ವರ್ಷದಿಂದ ಚಾಮರಾಜನಗರ ಕಳಪೆ ಹಾಲು ಅಂತ KMF ಅಲ್ಲಿ ಕೇಳಿ ಕೇಳಿ ನಮಗೂ ಬೇಸರ ಆಗಿತ್ತು. ಬಟ್ ಈಗ ಈ 4 ತಿಂಗಳಿಂದ ನೋಡ್ತಾ ಇದ್ರೆ ನಮಗೆ ಆಶ್ಚರ್ಯ. ಕಳೆದ 20 ವರ್ಷದಿಂದ ಯಾವತ್ತೂ ಕೂಡ ಚಾಮರಾಜನಗರ ಹಾಲು ಒಕ್ಕೂಟ 97, 98 ದಾಟೇ ಇದ್ದಿಲ್ಲ. ಈ ತಿಂಗಳಲ್ಲಿ ಆಗಸ್ಟ್ ಅಲ್ಲಿ 100% ಬಂದಿದೆ ಸರ್. 3 ದಿವಸ 100% ಬಂದಿದೆ. ಮತ್ತೆ 97% ಬರ್ತಾ ಇದೆ ಈಗ ಕ್ವಾಲಿಟಿ. ಜೂನ್ ಅಲ್ಲಿ 92%, ಜುಲೈಯಲ್ಲಿ 96%, ಈಗ 97% ಆವರೇಜ್ ಬರ್ತಾ ಇದೆ ಸರ್. ಇಷ್ಟು ಕ್ವಾಲಿಟಿ ಇದೆ ನಮ್ದು. ಅನಲೈಸರ್ ಬಳಕೆ ಮಾಡಿದ ನಂತರ ಮತ್ತು AMCS ಬಳಕೆ ಮಾಡ್ತಾ ಇರೋ ಈಗ ಪ್ರಾರಂಭ ಮಾಡಿದ ನಂತರ ಕ್ವಾಲಿಟಿ ಇಂಪ್ರೂವ್ ಆಗಿದೆ. ಮತ್ತು ಅನಲೈಸರ್ಗೆ ನಾವು ದೀರ್ಘಾವಧಿ ಸಾಲ ಕೊಡ್ತಾ ಇದೀವಿ.
ಸರಿ, ಮೇ ಕೊನೆವರೆಗೂ 42 ಡಿಗ್ರಿ ಸೆಲ್ಸಿಯಸ್ ಬಂದ್ಬಿಟ್ಟಿತ್ತು ಹೆಚ್ಚು ಕಡಿಮೆ. ಅಂತದ್ರಲ್ಲಿ ಸರ್ ಉದಾಹರಣೆಗೆ ನಮ್ಮದು ಒಂದು ಸಂಘಕ್ಕೆನೆ 70,000 ಲೀಟರ್ ಹಾಲ್ಗೆ 8-3 ಮಾಡಿದಾರೆ ಸರ್. 70,000 ಲೀಟರ್ ಹಾಲ್ಗೆ 2,10,000 ರೂಪಾಯಿ ಕ್ಲೋಸ್ ಅಲ್ಲ ಸರ್. ನಾವ್ ಏನ್ ಲಾಭ ತೋರ್ಸೋ, ಏನ್ ಬೋನಸ್ ಕೊಡೋ, ಏನ್ ಪೇಮೆಂಟ್ ಕೊಡೋ? ದಯಮಾಡಿ ನೀವು 8-3ನ ತೆಗಿರಿ. ಯಾವ ಬೇಸಿಗೆನಲ್ಲೂ 8-3 ತೆಗೀರಿ. ಏನೋ ಅನಿರೀಕ್ಷಿತ ಬಂದ್ರೆ 8-4 ಮಾಡಿ, ಅದನ್ನು 4.2 ಮಾಡಿ 8-4 ಮಾಡಿ. ಹಂಗಾದ್ರೆ ಮಾತ್ರ ಸಂಘಗಳು ಉಳ್ಕೊಳ್ಳೋದು. ಇಲ್ಲೇ
ಒಂದೊಂದು ಹಾಲ್ನ ಒಕ್ಕೂಟದೊಳಗೆ 8-4 8-5 ಮಾಡಕ್ಕಾಗಲ್ಲ. 8-4 ಬಂದ್ರೆ 8-4 ಮಾಡ್ಬೋದು, 8-5 ಬಂದ್ರೆ 8-5 ಮಾಡ್ಬೋದು. ಅದು ಒಕ್ಕೂಟ ಮಾಡೋದಲ್ಲ. ಅಂತ ಲೋಪದೋಷಗಳು ಯಾವುದು ನಡೆಯದ ರೀತಿನಲ್ಲಿ ಒಕ್ಕೂಟನ ಒಂದು ಎಲ್ಲ ನಮ್ಮ ಆಡಳಿತ ಮಂಡಳಿ ನಾವು ಎಲ್ಲ ಸೇರಿ ನಿರ್ವಹಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಕೇಳೋದಕ್ಕೆ ಧನ್ಯವಾದ. ಇನ್ನು ಮುಂದಿನ ದಿನಗಳಲ್ಲಿ ಈಗ ಎಚ್ ಎಫ್ ಹಸುಗಳು ನಮ್ಮ ಒಂದು ಚಾಮರಾಜನಗರ ಜಿಲ್ಲೆ ಒಳಗೆ ಒಂದಿಲ್ಲ. ನಮ್ಗೆ ಮಂಗಳೂರು, ನಮ್ಮ ಮಂಗಳೂರು ಜಿಲ್ಲೆ ಒಳಗೆ ಲೆಕ್ಕ ಹಾಕೊಂಡ್ರೆ ಸಂಪೂರ್ಣವಾಗಿ ಈಗ ನಮ್ಮಲ್ಲಿ ಎಷ್ಟೋ ಒಂದಷ್ಟಾರು ಕಣ್ಗಾರು ನೋಡಕ್ಕಾರು ಸಿಗ್ತವೆ. ಯಾವ್ದು ನಮ್ಮ ನಾಟಿ ದನಗಳು. ಆ ಕಡೆ ಹೋದ್ರೆ ನಿಮ್ಗೆ ಇಲ್ವೇ ಇಲ್ಲ. ಆದ್ರೆ ಅಲ್ಲಿ ಯಾವುದು ಪ್ರತಿ ವರ್ಷ ಪೂರ್ತಿ 8-4 8-3 8-4.5 ಬರೋಂತ ಸಮಸ್ಯೆನೇ ಇಲ್ಲ. ಯಾಕಂತಂದ್ರೆ ವೈಜ್ಞಾನಿಕವಾಗಿ ಅಲ್ಲಿ ಸಾಕ್ತಾರೆ ಅನ್ನೋದೊಂದು ವರದಿ ಇದೆ. ರಾಸು ನಾವು ರಾಸು ನಿರ್ವಹಣೆ ಮಾಡುವಂತ ವ್ಯವಸ್ಥೆ ಒಳಗೆ ನಮ್ಗೆ 8-3 ಬರ್ಬೋದು. 8-3 ಹಾಲು ತಗೊಂಡು ನಾವು ಮಾರಾಟನೂ ಮಾಡಕ್ಕಾಗಲ್ಲ. ನಮ್ದೇ ಆದಂತ ಒಂದು ಸರ್ಕಾರದ ಒಂದು ಸಂಘಗಳ ಒಂದು ನಿಯಮ ಇದೆ. ಆ ನಿಯಮದ ಪ್ರಕಾರವಾಗಿ ನಾವು ಹಾಲ ಮಾರಾಟ ಮಾಡ್ಬೇಕು. ನಾವು ಮಾಲು UHD ಹಾಲಾಗಿ ಬೇರೆ ದೇಶಗಳಿಗೆಲ್ಲ ಹೋಗುತ್ತೆ. ಅದನ್ನ ಯಾವ ಗುಣಮಟ್ಟ ನಾವು ಯಾವ ರೀತಿ ಕಾಪಾಡಬೇಕು ಆ ರೀತಿನಲ್ಲಿ ಕಾಪಾಡ್ತಾ ಇರ್ತೀವಿ. 8-3 ತಾವು ಹೇಳ್ಕೊಂಡಂಗೆ ಒಕ್ಕೂಟಗಳಲ್ಲಿ ಮಾಡೋ ದಯಮಾಡಿ ಒಕ್ಕೂಟಗಳಲ್ಲಿ ಮಾಡುವಂತದ್ದಲ್ಲ.
ಸರ್,
ಆದಷ್ಟು ನಮ್ಮ ರೈತರು ವೈಜ್ಞಾನಿಕವಾಗಿ ರಾಸು ಸಾಗಬೇಕು. ಹೆಚ್ಚಿಗೆ ಯಾವ್ದು ನಮ್ಗೆ ಹಾಲು ಉತ್ಕೃಷ್ಟವಾದಂತ ರೀತಿಯಲ್ಲಿ ಬರೋ ರೀತಿಯಲ್ಲಿ ಸಾಕಂಡ್ರೆ ಅದಕ್ಕೆ ನಮ್ಮ ಒಕ್ಕೂಟದಿಂದ ಏನ್ ಸಹಾಯ ಬೇಕು, ಇಲ್ಲ ನಾವು ಏನಾರು ತಿದ್ದುಪಡಿಗಳೇನಾರು ಮಾಡ್ಕೋಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ತಮ್ಮ ಪ್ರಶ್ನೆಗೆ ಧನ್ಯವಾದ.
ಈಗ ಒಪ್ಕೊಂಡೆ ಸರ್ ನಾನು.
ನಲ್ಲಿ ನಮ್ಮ ಇದಿರಲ್ಲ 2 ಕೋಟಿ 61 ಲಕ್ಷ ಲಾಭ ತೋರಿಸಿದೀವಿ ಅಷ್ಟೇ. ನೀವೇ ನಂಗೆ 12 ಕೋಟಿ ಲಾಭ ಇಲ್ಲ, ದಯಮಾಡಿ ಅದನ್ನ ಪರಿಶೀಲನೆ ಮಾಡ್ಕೊಳ್ಳಿ.
ಸರಿ ಸರ್, ಈಗ
25 ಪೈಸೆ 35 ಪೈಸೆ ಹಾಕ್ತಾ ಇದ್ದೀರಾ. ಅವ್ರಿಗೇನೆ 1 ರೂಪಾಯಿ 2 ರೂಪಾಯಿ ನೀವು ಜಾಸ್ತಿ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ 1 ವರ್ಷ 2 ವರ್ಷ ಮೀಟಿಂಗ್ ಮೇಲೆ ಮೀಟಿಂಗ್ ತಳ್ಕೊಂಡ್ ತಳ್ಕೊಂಡ್ ತಳ್ಕೊಂಡು ಹೋಗಿ ಯೋಚನೆ ಮಾಡಿ 1 ರೂಪಾಯಿ ರೈತರು ಕೊಡ್ಬೇಕಾದ್ರೆ ನೀವು ಯೋಚನೆ ಮಾಡಿ ಕೊಡ್ತೀರಾ ಸರ್.
ಇವತ್ತು ಕೂಲಿ ಮಾಡೋ ಒಂದು ಹಸುವಿಂದ ಬದುಕು ರೈತರು ಇವತ್ತು ಎಲ್ಲರೂ 10 ಹಸು, 15 ಹಸು, 20 ಹಸು ಯಾರು ಕಟ್ಕೊಂಡು ಮೇಯ್ತಾ ಇಲ್ಲ ಸರ್. ಒಂದ್ ಹಸು 2 ಹಸು ಕಟ್ಕೊಂಡು ಹೆಂಗೋ ಸಂಘಗಳಲ್ಲಿ ಸಾಲ ತಗೊಂಡು ಅದಕ್ಕೆ 200-300 ವಾರ ಕಟ್ಕೊಂಡು ಹೆಂಗೋ ಜೀವನ ಮಾಡ್ತಾರೆ, ಜೀವನ ಉಪಯೋಗಕ್ಕಾಗಿ. ಅದರಿಂದ ನೀವು ನಮ್ಗೆ 15% ಕೊಟ್ಟಿದ್ರೆ ಓಕೆ, ನಾವು ಹಾಲಿನ ರೇಟ್ನ ಜಾಸ್ತಿ ಮಾಡಿ ಇವತ್ತು ಹಾಲಿನ ರೇಟು ನಾವು ಕೊಡೋದು ನಿಮ್ಗೆ ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇದೀವಿ. 50% ಸಬ್ಸಿಡಿ ರೂಪದಲ್ಲೇ ನೀವು ಅದ್ರ ಖರ್ಚು ಒಂದ್ ಲೀಟರ್ಗೆ ಎಷ್ಟು ಖರ್ಚಾಗುತ್ತೆ ಅಂತ ನಿಮ್ಗೆ ಗೊತ್ತು. ಅದಕ್ಕೆ ಎಷ್ಟು ಫೀಡ್ಸ್ ಕೊಡಬೇಕು, ಮೇವು, ಈ ಬಿಸಿಲು, ಮಳೆ, ಇವತ್ತು ವಿಧವೆಯರು, ಮುದುಕರು, ವಯಸ್ಸಾದವರು ಎಲ್ಲರೂ ಇದ್ದಾರೆ. ವಿತ್ ನೀವು ನಮ್ಮ ನೌಕರರು ನೆರಳೊಳಗಿದ್ದಾರೆ, ಅವ್ರಿಗೆ ಫ್ಯಾನು ಹಾಕಿರ್ತೀರಿ, ನಮ್ಗೆ ಯಾವ ಫ್ಯಾನು ಇಲ್ಲ, ಆದ್ರೂ ಎಷ್ಟು ಕಷ್ಟ ಇದೆ ಅಂತ.
ಚಾಮರಾಜನಗರ ಹಾಲು ಒಕ್ಕೂಟ ಪ್ರಾರಂಭ ಆದಾಗ ಬರೀ 22,000 23,000 ಹಾಲು ಮಾರಾಟ ಇತ್ತು. ಇವತ್ತು 60,000 ಹಾಲು ಮಾರಾಟ ಇದೆ. UHT ಹಾಲು 90,000 ಲೀಟರ್ ಹಾಲು ಮಾರಾಟ ಇದೆ. ಹಂಗಾಗಿ ದಿನೇ ದಿನೇ ಬೆಳೀತಾ ಇದೆ. ಇದು ಹೋದ ವರ್ಷ 411 ಕೋಟಿ ಇತ್ತು ಟರ್ನ್ ಓವರ್, ಈ ವರ್ಷ 458 ಕೋಟಿ ಆಗಿದೆ. ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ, ಮಾರ್ಕೆಟ್ ಜಾಸ್ತಿ ಆಗ್ತಾ ಇದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ರೇಟು, ಈಗ ಹೋದ ವರ್ಷ ಕಂಪೇರ್ ಮಾಡ್ಕೊಂಡ್ರೆ ಆವರೇಜ್ ಪ್ರೈಸ್ ನಮ್ದು 29 ರೂಪಾಯಿ 30 ಪೈಸೆ ಇತ್ತು, ಈಗ 32 ರೂಪಾಯಿ 32 ಪೈಸೆ ಕೊಡ್ತಾ ಇದೀವಿ ನಾವು.
ಅದು
ಆತರ ರೇಟು ಜಾಸ್ತಿ ಆಗಿದೆ.
ಸರ್ 8.5 3.5 4.1 ಬಂದ್ರೆ ನೀವು 32 ರೂಪಾಯಿ ಕೊಡೋದು, ಎಲ್ಲಿ ಅದು ಅಲ್ಲಿಲ್ಲ ಅಂದ್ರೆ ಎಲ್ಲಿ ಕೊಡ್ತೀರಿ ಸರ್? ಮತ್ತೆ ರೈತರ ಮೇಲೆ ಹೊಟ್ಟೆ ಹೊಡಿತಾ ಇದ್ರೆ ಅಂತ ನಾವು ಓಪನ್ ಆಗಿ ಹೇಳ್ತೀನಿ. ರೈತರು ಒಂದ್ ತಿಂಗಳು ಕೊಡಿ ಸರ್ ಅವ್ರಿಗೆ, ಬೇಡಿ ಅಂತ ಹೇಳಲ್ಲ ಬೋನಸ್ ನೌಕರಿಗೆ. ಯಾಕೆಂದ್ರೆ ರೈತರಿದ್ರೆ ತಾನೆ, ರೈತರಿಂದ ಎಲ್ಲಿ ಇಲ್ಲ ಅಂದ್ರೆ ಉತ್ಪಾದಕ ಇಲ್ಲ ಅಂದ್ರೆ ಎಲ್ಲೂ ಎಲ್ಲಿದಾಗತ್ತೆ ಸರ್?
ಆಯ್ತು.
ಆ ಕ್ವಾಲಿಟಿನ ನಮಗೆ 0 ಬಂದ್ರೆ 0ನೇ ಕೊಡಿ, 8-6 ಬಂದ್ರೆ 8-6 ಕೊಡ್ಬೇಕು, 29 ಲ್ಯಾಕ್ಟೋಮೀಟರ್ ಬಂದ್ರೆ. ಆವಾಗ ಮಾತ್ರ ನಮ್ಮ ಸ್ನೇಹಿತರು ಹೇಳಿದಂಗೆ ನಮಗೆ ಸಮ್ಮರ್ ಅಲ್ಲಿ ಸ್ವಲ್ಪ ಕ್ವಾಲಿಟಿ ಕಡಿಮೆ ಬರುತ್ತೆ, ಇಂಥ ಟೈಮಲ್ಲಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮಾತ್ರ ನಮಗೆ ನಮ್ಮ ಆರ್ಥಿಕ ಪರಿಸ್ಥಿತಿ ಮೇಕಪ್ ಆಯ್ತದೆ, ಆ ಒಕ್ಕೂಟದ ಆರ್ಥಿಕ ಪರಿಸ್ಥಿತಿನೂ ಚೆನ್ನಾಗಿರ್ತದೆ. ಇಲ್ಲೇನಾಗುತ್ತೆ, ಬಂದ ಮೇಲೆ ನಮ್ಮಲ್ಲಿ ನೀವು ಕ್ವಾಲಿಟಿ ನಮಗ್ ಗೊತ್ತೇ ಆಗಲ್ಲ. ನಮಗ್ ರೈತರಿಗೆ ನಾವು ಕ್ವಾಲಿಟಿ ರಿಪೇರಿ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ತಪ್ಪು, ಗೊತ್ತೇ ಆಗಲ್ಲ. 2 ದಿನ 3 ದಿನ 4 ದಿನ ಅಂತ ಆದ್ಮೇಲೆ ನೀವು ಮೆಸೇಜ್ ಕಳಿಸ್ತೀರಿ ನಮ್ಗೆ. ಅದೊಂದನ್ನ ರೆಕ್ಟಿಫೈ ಮಾಡ್ಕೊಡಿ. ಮತ್ತೆ ಇನ್ನೊಂದು ಕ್ಯಾಟಲ್ ಇನ್ಶೂರೆನ್ಸ್ ಒಂದು ದೊಡ್ಡ ಕನ್ಫ್ಯೂಷನ್ ಆಗಿದೆ ನಮ್ಗೀಗ. ಹಿಂದೆ ಎಲ್ಲ ಕ್ಯಾಟಲ್ ಇನ್ಶೂರೆನ್ಸ್ ನಾವು ವಾರ್ಷಿಕವಾಗಿ ನಾವು ಟೆಂಡರ್ ಕರೆದಂತ ಸಂದರ್ಭದಲ್ಲಿ 20 ದಿನದಲ್ಲಿ, 15ರಿಂದ 20 ದಿನದಲ್ಲಿ ನಮ್ಮ ಉತ್ಪಾದಕರಿಗೆ ಅವರ ಒಂದು ಹಸುವಿನ ಮರಣದ ಅಮೌಂಟ್ ಏನಿದೆ ನಾವು ಕಳಿಸ್ತಾ ಇದ್ರಿ. ಇವತ್ತು ಮತ್ತೆ ನೀವು ಏನ್ ಹೇಳ್ತೀರಿ, ನಾವು ಟೆಂಡರ್ ಕರಿತೀವಿ, ಟೆಂಡರ್ಲಿ ಯಾರು ಕಮ್ಮಿ ಕೋಟ್ ಮಾಡ್ತಾರೆ ಅವ್ರನ್ನ ನಾವು ಅಕ್ಸೆಪ್ಟ್ ಮಾಡ್ತೀವಿ ಅಂತೀವಿ. ಆದ್ರೆ ನೀವು ಟೆಂಡರ್ ಕರೆಯೋ ಸಂದರ್ಭದಲ್ಲಿ ಅಲ್ಲೇನು ನೀವು ಅಗ್ರಿಮೆಂಟ್ ಏನ್ ಮಾಡಿರಲ್ವಾ, ಎಷ್ಟು ದಿನದೊಳಗೆ ನೀವು ವಾಪಸ್ಸು ರೈತರಿಗೆ ಆ ಒಂದು ಪರಿಹಾರದ ಹಣನ ಕೊಡ್ತೀನಿ ಅಂತ. ಇವತ್ತು 60% ನೀವು ಹಸುಗಳಿಗೆ ಮತ್ತೆ ಪುನಃ ಇನ್ಶೂರೆನ್ಸ್ ವಾಪಸ್ ಕೊಟ್ಟಿಲ್ಲ.
ಮಾಡ್ತಕ್ಕಂಥ ಯಾವುದೇ ಒಳಗಡೆ ಇರ್ತಕ್ಕಂಥ ಮಿಷನರಿಗಾಗ್ಲಿ, ಸ್ವಿಚ್ ಬೋರ್ಡ್ಗಾಗ್ಲಿ, ಬೇರೆ ತರ ವೈರಿಂಗ್ ಮಾಡೋಕ್ಕಾಗ್ಲಿ ಅವೆಲ್ಲ ನಮ್ಮ ಒಕ್ಕೂಟದ ಕಡೆಯಿಂದಲೇ ಮಾಡ್ಕೊಡ್ತಾರೆ. ನೀವು ಅದನ್ನ ಯಾವುದನ್ನು ಬರ್ಸಕ್ ಹೋಗ್ಬೇಡಿ.
ಕಾರ್ಪೊರೇಷನ್ ಆ ಕಡೆ ಈ ಕಡೆ ಅಂತೇಳಿ ಮಾಡ್ತಾರೆ. ನಮಗೆ ಒಂದ್ ಬರ್ಬೇಕಾಗಿರೋದು ಏನಂತಂದ್ರೆ, ನಮ್ಮ ಸಂಘಗಳಿಗೆ ಯಾವ ತಿಂಗಳವರೆಗೆ ನೀವು ಸರ್ಕಾರಿ ಪ್ರೋತ್ಸಾಹಧನನ ಬಂದಿದೆ, SC ST ಗಳಿಗಾಗಿರ್ಬೋದು, ST ಗಳಿಗ ಇವರಿಗಾಗಿರ್ಬೋದು, ಜನರಲಿಗಾಗಿರ್ಬೋದು, ಯಾಕಂದ್ರೆ ಸರ್ಕಾರದ ಕಾನೂನೇ ನಾವೇನ್ ಬದಲಾಯಿಸಕ್ಕಾಗಲ್ಲ. ಅದನ್ನ ನೀವು ಮಾಹಿತಿಯನ್ನ ನಮಗೆ ಒದಗಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತೇವೆ.
ಈ ಸಾತಿ ಚಾರ್ಟ್ ಬಂದಿಲ್ಲ.
ಸಾವಿರದ ಎಲ್ಲ ಪ್ರತಿ ಒಂದ್ ಸರಿ ಕೊಡ್ತದೆ ಆ ಚಾರ್ಟ್.
ಈ ಸಾತಿ ಆಗ ಚಾರ್ಟ್ ಬಂದಿಲ್ಲ.
ನಿಮ್ ಇಲ್ಲ ಇಲ್ಲ ಕೇಳ್ರಿ, ಸೊಸೈಟಿಗಳಿಗೆ ಚಾರ್ಟ್ ಕಳಿಸಿದೆ, ಅದನ್ನ ನಿಗದಿ ಮಾಡಿದೆ, 30,000ಕ್ಕೆ ಎಷ್ಟು, 40,000ಕ್ಕೆ ಎಷ್ಟು, 50,000ಕ್ಕೆ ಎಷ್ಟು ಅಂತ. ನಿಮ್ಮ ಕಾರ್ಯದರ್ಶಿ 1,500 ರೂಪಾಯಿ ತಕೊಂಡಿದ್ರೆ ಅದನ್ನ ನೀವು ಸಂಘದಲ್ಲಿ ನಿರ್ದೇಶಕರಾಗಿದ್ರೆ ನಿಮ್ಮ ಕಮಿಟಿ ಮೀಟಿಂಗ್ ಅಲ್ಲಿ ಅದನ್ನ ಪ್ರಶ್ನೆ ಮಾಡಿ.
ಅವು ನಮ್ಮ ಕಾರ್ಯದರ್ಶಿ ಏನ್ ಹೇಳೋದು ಅಂದ್ರೆ ಡಾಕ್ಟರ್ ಇಲ್ಲ, ಉತ್ಪಾದಕ ಇಲ್ಲಿ ಒಕ್ಕೂಟದವರು ಹೇಳಿರೋದಕ್ಕೆ ನಾವು ಇದು ಮಾಡಿ ವಸೂಲು ಮಾಡ್ಕೋತೀವಿ.
ನಿಮ್ಮ ಕಾರ್ಯದರ್ಶಿ ಮಾಡಿರ್ತಕ್ಕಂಥ ಒಂದು ವ್ಯತ್ಯಾಸನ ನೀವು ಸರಿಪಡಿಸಿ ಅದನ್ನ. ಒಕ್ಕೂಟದವ್ರು ಯಾರು ಹೇಳಿಲ್ಲ 1,500 ತಗೊಳ್ಳಿ ಅಂತ ಯಾರು ಹೇಳಿಲ್ಲ ಅದನ್ನ, ಸರಿನಾ? ನಿಮ್ ಸಂಘದ ವಿಚಾರ ಅದು, ನೀವು ಸಂಘದಲ್ಲಿ ನೋಡಿ ಅದನ್ನ.
ಸಂಘದ ವಿಚಾರ ನೀವು ಇದೇ ಕೊಟ್ಟಿಲ್ಲ, ಚಾರ್ಟ್ ಕೊಟ್ಟಿಲ್ಲ.
ಅಲ್ಲ, ಚಾರ್ಟ್ ಕೊಟ್ಟಿದ್ದಾರೆ, ನೀವು ತಗೊಂಡಿಲ್ಲ ಅಷ್ಟೇ.
ಈ ಸಾತಿ ಚಾರ್ಟ್ ಕೊಟ್ಟಿಲ್ಲ.
ಅಲ್ಲ ಅಲ್ಲ, ಚಾರ್ಟ್ ಪ್ರತಿ ಸಂಘಕ್ಕೂ ಕೊಡ್ತಾರೆ, ನಿಮ್ ಸಂಘಕ್ಕೆ ಮಾತ್ರ ಕೊಟ್ಟಿಲ್ಲ ಅಂತಲ್ಲ.
ಹಿಂದೆ ಕೊಟ್ಟಿದ್ರು, ಈ ಸಾತಿ ಕೊಟ್ಟಿಲ್ಲ.
ಹೋಗಿ ನೋಡಿ, ಪ್ರತಿ ಸಂಘದಲ್ಲೂ ಕೊಟ್ಟಿದೆ, ಕೊಟ್ಟಿದೆ ಅಧ್ಯಕ್ಷರೇ, ಕೊಟ್ಟಿದೆ.
ಈ ಸಾತಿ ಬೇರೆ ಇದಾದ್ರಿಂದ ಈ ಸಾತಿ ಕೊಟ್ಟಿಲ್ಲ.
ಹೋಗಿ ನೋಡಿ ನೀವು. ಸುಮ್ಮನೆ ಬಂದು ನೀವು ಇದು ಮಾಡದಲ್ಲ, ಪ್ರತಿ ಸಂಘಕ್ಕೂ ಬಂದಿದೆ. ಅದೇನು ಶಾಖೆಗೆ ಮಾತ್ರ ಯಾಕೆ ಕೊಟ್ಟಿಲ್ಲ?
ಶಾಗ್ಯದಲ್ಲ, ಈ ಮರಿಮಂಗ್ಲದಲ್ಲೂ 1500 ಇದು ಮಾಡಿರೋದು.
ಪ್ರತಿ ಒಂದು ಸಂಘಕ್ಕೂ, ಪ್ರತಿ ಸಂಘದಲ್ಲೂ ಕೂಡ ಜೊತೆಗೆ ಎಕ್ಸ್ಟೆನ್ಷನ್ ಆಫೀಸರ್ ನಿಮ್ಮ ಇದಕ್ಕೆ ಬರ್ತಾರೆ, ಅವ್ರನ್ನ ಕೇಳಿ ನಿಮ್ಮ ಸಂಘಗಳಿಗೆ ನಮ್ಮ ಮೇಲ್ವಿಚಾರಕ್ಕೆ ಬರ್ತಾ ಇಲ್ವಾ ಕೇಳಿ ನೋಡಿ ಅದನ್ನ. ಸುಮ್ಮನೆ ನೀವು ಬಂದಿರ್ತಕ್ಕಂಥದ್ದನ್ನ ಅದನ್ನ ದೊಡ್ಡದು ಮಾಡಿ ಯಾಕೆ 30,000ಕ್ಕೆ ಅಲ್ಲಿ ಹೇಳ್ತಾ ಇದೆ, 30, 40, 50ಕ್ಕೆ ಯಾವ ರೀತಿ ನಿಗದಿ ಮಾಡಿದೆ ಅದನ್ನ.
ಅಲ್ಲ, ನಿಗದಿ ಮಾಡೋದು ಕಳೆದ ಸಾತಿಯಲ್ಲಿ ಈ ಸಂಘದ ಲೋಪ ಈ ಸಾತಿ ಆಗಿರೋದು ಇಲ್ಲಿ.
ಅದರ ಪ್ರಕಾರ ನಿಮ್ಮ ಸಂಘದವ್ರು ಲೋಪ ಇದ್ರೆ ಅದನ್ನ ನಿಮ್ಮ ಸಂಘದ ಕ್ರಮ ತಗೊಳ್ಳಿ ಅದನ್ನ.
ನಾನು ಕೇಳ್ತಾ ಇರೋದು.
ಸರ್, ಸರ್ಕಾರದ ಪ್ರೋತ್ಸಾಹಧನ ಬರ್ಬೇಕಂದ್ರೆ 8.5 ಬಂದ್ರೇನೆ ಗುಣಮಟ್ಟ ಅಂತ ಕನ್ಸಿಡರ್ ಮಾಡ್ತೀವಿ.
8.5 ಬಂದ್ರಲ್ಲ ಸರ್, ಬರೀ ಫ್ಯಾಟ್ ಬಂದ್ರೆ ಸಾಕಾ?
SNF ಬರ್ಬೇಕು.
ಆಮೇಲೆ
ಆಮೇಲೆ ಏನಿಲ್ಲ, ಫ್ಯಾಟ್ SNF lactometer ಬಂದ್ರೆ ಫ್ಯಾಟ್ SNF ಬರ್ತದೆ.
ಡಿಗ್ರಿ ಲ್ಯಾಕ್ಟೋಮೀಟ್ರು ಅದು ಕಮ್ಮಿ ಬಂದ್ರೆ
ಅದು ಕಡಿಮೆ ಬಂದ್ರೆ ಅದು ಗುಣಮಟ್ಟ ಅಲ್ಲ.
ಈಗ ನೀವು ಆನ್ಲೈನ್
ಅಥವಾ ನಾವು ಹಾಲು ತಗೊಂಡ್ರೆ ಕೂಡ ಏನ್ ಬರ್ತದೆ, ಈಗ 8.3 8.4 ಎಷ್ಟು ಬರುತ್ತೋ ಆ ರೇಟ್ ಮೇಲೆ ನಾವು ಕೊಡ್ತೀವಿ.
ಅದಲ್ಲ ಸರ್,
ಅದಕ್ಕೆ 5 ರೂಪಾಯಿ ಪ್ರೋತ್ಸಾಹದಿಂದ ಉತ್ಪಾದಕರು ವಂಚಿತರಾಗ್ತಾರೆ ಅಂತ ಹೇಳ್ತೀವಿ ನಾವು.
ಈಗ 4-2 ಗುಣಮಟ್ಟದ ಹಾಲು, ಅದು ನೀವು ಹೇಳಿದ್ರೆಲ್ಲ ಫ್ಯಾಟು ಇದು ಬರಲ್ಲ, ಡಿಗ್ರಿ ಬರಲ್ಲ.
ಹಾ ಸರ್, ಹೌದು.
3-3 ಅದು ಗುಣಮಟ್ಟದ ಹಾಲಲ್ಲ ಅಂತಿದ್ದಾರೆ, ಅವ್ನು 29 ಡಿಗ್ರಿ ಬಂದಿರುತ್ತೆ, ಅದು 8-5 ಆಗಿರುತ್ತೆ.
ಅದು ಓಕೆ.
ಈಗ ಹೆಂಗ್ ನೀವು ಆನ್ಲೈನ್ ಫಿಕ್ಸ್ ರೈಟ್ ಇದು ಮಾಡಿದಾಗ 3-3 ನಾವು ಫ್ಯಾಟ್ನ ನಾವು 3-3 ಹೊಡೆದಾಗ ಎಷ್ಟು ದುಡ್ಡು ಬರ್ತದೆ
3 3 ಹೊಡೆದಾಗ
ಅಲ್ಲಿ? 3-3 ಫ್ಯಾಟ್ ಮಾತ್ರ ಅಲ್ಲಿ ಹೊಡೆಯೋದು ನಾವು. ಫ್ಯಾಟ್ ಈಗ ರೈತರಿಗೆ ಏನ್ ತಂದ್ಬಿಟ್ಟಿದ್ದಾರೆ, ಫ್ಯಾಟು ಫ್ಯಾಟು ಫ್ಯಾಟು. ಈಗ ರೈತರು ಕೇಳಲ್ಲ, ನಂದು 4-2 ಬಂದದ,
ಹೇಳಿ ಹೇಳಿ
4-2 ಬಂದದ, ನಂದು ಯಾಕೆ ಕಮ್ಮಿ, 3-3 ಅವನು. ಈಗ ನಾವು ಯಾವ ರೈತರು ನೋಡ್ತಾರೆ ಏನೋ, ನಾವಂತೂ ಕಾಮನ್ ಆಗಿ ರೈತರು ನಾವು ಎಲ್ಲ ಕಾಮನ್ ಆಗಿ ಎಲ್ಲಾನು ನೋಡ್ತೀವಿ. ಈಗ 3-3 8-5 ಪಾಸ್ ಆಯ್ತು ಅದು. ಈಗ ನೀವು ಅದನ್ನ ಗುಣ ಮಾಡ್ತಾ ಹಾಲಲ್ಲ 3-3 ಅಂತ ಹೇಳ್ತಿದ್ದಾರೆ, ನಾವು ಯಾವ ರೀತಿ ಅವ್ರಿಗೆ ಆನ್ಸರ್ ಮಾಡೋದು?
ಅದು ಬರಲ್ಲ. ಸರ್ಕಾರದ ಪ್ರೋತ್ಸಾಹಧನ ಬರೋದಕ್ಕೆ ಒಂದ್ ನಿಮಿಷ 3-5 8-5 ಅಂತ ಫಿಕ್ಸ್ ಮಾಡಿರೋದು. 3-5 ಫ್ಯಾಟ್ ಬರಬೇಕು, 8-5 SNF ಬರಬೇಕು ಅಂತ ತಾವ್ ಹೇಳ್ತಾ ಇದ್ರಿ. ಲ್ಯಾಕ್ಟೋಮೀಟರ್ ಜಾಸ್ತಿ ಬಂದಿರ್ತದೆ, ಹಂಗಾಗಿ ಫ್ಯಾಟ್ ಕಡಿಮೆ ಬಂದಾಗ ಅದು ಕೂಡ 8-5 ಬರ್ತದೆ ಅಂತ ತಾವ್ ಹೇಳ್ತೀರಾ.
ಹೌದೌದು,
ಓಕೆ, ಬಟ್ ಫ್ಯಾಟ್ ಬರ್ತಾ ಇಲ್ಲ ಅಂದ್ರೆ ಕಾರಣ ಏನಾಗಿರ್ಬೋದು?
ನಂಗೆ ಗೊತ್ತಿಲ್ಲ ಸರ್,
ಹಾ, ಅಂದ್ರೆ ಅದೇ ಅದನ್ನೇ ಹೇಳ್ತಾ ಇರೋದು.
ನೀವ್ ಹೇಳ್ಬೇಕು. ಹೇಳಿ.
ಯಾವಾಗ್ಲೂ ಕೂಡ ಈಗ ನಾವು ಹಸುಗೆ ಇನ್ಸೆಮಿನೇಷನ್ ಮಾಡಿಸ್ಬಿಟ್ಟು ಹಸು ಕರು ಹಾಕಿದಾಗ ಸ್ಟಾರ್ಟಿಂಗ್ ಅಲ್ಲಿ ಏನಾಗುತ್ತೆ ಅಧ್ಯಕ್ಷರಂದ್ರೆ 1.5 ಬರುತ್ತೆ ಫ್ಯಾಟು.
ಗೊತ್ತಾಯ್ತು.
ಅದು ಅದಕ್ಕೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಒಂದು 10 ದಿವಸ 15 ದಿವಸನೂ ಹಾಲು ತಗೋಬೇಡಿ, ಕೊಲೆಸ್ಟ್ರಾಲ್ ಅಂತ ಕರಿತೀವಿ, ಆ ಹಾಲು ತಗೋಬಾರ್ದು ಅಂತ. ಬಟ್ ರೈತರು ಉತ್ಪಾದಕರೇನೋ ಅಷ್ಟು ದಿವಸ ನಾವು ಹಾಲೇನು ಚೆಲ್ಲಕ್ಕಾಗುತ್ತ ಅಂತ ಕೆಲವೊಂದ್ಸಲ ತಂದು ಹಾಕ್ತಾರೆ ಹಾಲು.
3 ಟ್ಯಾಂಕ್ ತುಂಬಿತು, 4 ಡೇರಿ ಹಾಲು ಒಟ್ಟಿಗಾಯ್ತು, ನಿಮ್ದು ಒಂದು 3 8-3 ಆಯ್ತು, 8-4 ಆಯ್ತು ಅಂತ ಆನ್ಸರ್ ನಮ್ಗೆ ಮಾಡಬಾರ್ದು. ಇನ್ನು ನಮ್ದು ಏನಿತ್ತು ನಿಮ್ಗೆ ಡೈರೆಕ್ಟ್ ನಾವು ಆನ್ಲೈನ್ ಹಾಲು ಹಾಕಿ ಕೊಡ್ತಾ ಇದ್ದೀವಿ. ನಮ್ ಗುಣಮಟ್ಟ ಏನ ಒಟ್ಟು ಹಾಲಿನ ಗುಣಮಟ್ಟ ನಿಮ್ಗೆ ಅಲ್ಲಿ ಬಂದಿರುತ್ತ, ಆ ರೈಟ್ಗೆ ನಮ್ಗೆ ರೈಟ್ ಕೊಡ್ಬೇಕು ನೀವು. ಮತ್ತೆ BMC ಹೋಯ್ತು, BMC ಏನೋ ಚೆಕ್ ಮಾಡ್ದೋ ಅಲ್ಲಿ ಕಮ್ಮಿ ಬಂತು, ಅದು ಇರಬಾರ್ದು. ಈಗ ಆನ್ಲೈನ್ ಕೇಳ್ತಾ ಇದ್ದಾರೆ, ಅದು ಟ್ರೈನಿಂಗ್ ಕೊಡ್ಲಿಲ್ಲ, ಏನ್ ಕೊಡ್ಲಿಲ್ಲ, ಏಕದಮ್ ಏರ್ದ್ರಿ. ಅದು ಆನ್ಲೈನ್ ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಎಲ್ಲರಿಗೂ ಸ್ವಲ್ಪ ಟ್ರೈನಿಂಗ್ ಕೊಡ್ಬೇಕಾಯ್ತು, ಒಂಚೂರು ಅವ್ರಿಗೆ ಇದು ಹೆಂಗ್ ತಗೋಬೇಕು ಏನ್ ತಗೋಬೇಕು ಅಂತ ಹೇಳ್ಬೇಕಾಯ್ತು.
ಸರಿ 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 ಸರಿ. ಇದು ಜಿಡ್ಡಂಶ ಬರ್ತದೆ, 29 ಡಿಗ್ರಿ ಬರ್ತದೆ ಅಂತ ಹೇಳಿದ್ರಿ. ಈಗ ನಮ್ ಜಿಲ್ಲೆ ಒಳಗೆ ಆ ರೀತಿ ಬರ ಅಂತ ಹಾಲು ಯಾವ್ದೋ ಒಂದು ಫಸ್ಟ್ ಕರು ಹಾಕಿರೋ ಹಂತದಲ್ಲಿ ಆ ರೀತಿ ಬಂದಿರ್ಬೋದು. ಅದು ಹೆಚ್ಚಿಗೆ ಪ್ರಮಾಣದಲ್ಲಿ ಇರೋದಿಲ್ಲ.
ಹೌದು ಹೌದು.
ಹೆಚ್ಚಿಗೆ ಪ್ರಮಾಣದಲ್ಲಿ ಯಾವ್ದೋ ಒಂದು 4 5 ಆ ತರ ಬೆರಳೆಣಿಕೆ ಪ್ರಮಾಣದಲ್ಲಿ ನೀವ್ ಹೇಳಿದ್ರ ತರ ಇರುತ್ತೆ. ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನೊಂದಾಗಿ ನೀವು ಈಗ BMCಗಳಲ್ಲಿ ಏನು ನಿಗದಿ ನಾವು ಮಾಡಿರ್ತೀವಿ, ಅಲ್ಲಿಂದ ಏನ್ ಮೆನ್ಷನ್ ಮಾಡ್ಕೊಂಡ್ ಬಂದಿರ್ತಾರೆ, ಯಾರು ನಮ್ಮ ಟ್ಯಾಂಕರ್ ಸೂಪರ್ವೈಸರ್ ಅದೇ ರೀತಿ ನಮಗೆ ಕೊಡಿ ಅಂತ ತಾವು ಕೇಳ್ತಾ ಇದ್ದೀರಿ. ನಮ್ಮ ಒಂದು ಆಡಳಿತ ಮಂಡಳಿಯ ಉದ್ದೇಶ ಆಸೆ ಏನಿದೆ ಅಂತ ಹೇಳಿದ್ರೆ, ಇಡೀ ಜಿಲ್ಲೆಯ ಎಲ್ಲಾ ಉತ್ಪಾದಕರಿಗೂ ಕೂಡ 8-5 ಆಗ್ಬೇಕು, 5 ರೂಪಾಯಿ ದುಡ್ಡು ಬರ್ಲಿ ಅಂತ ಭಗವಂತನ ಬೇಡ್ಕೋತೀನಿ ನಾವು ಎಲ್ಲರೂ ಕೂಡ. ಯಾಕೆಂತಂದ್ರೆ ಅದ್ 5 ರೂಪಾಯಿನ ನಾವ್ ಯಾವ ರೀತಿನೂ ಕೊಡಕ್ಕಾಗಲ್ಲ. ಆ ಶಕ್ತಿ ಒಕ್ಕೂಟಕ್ಕೂ ಇಲ್ಲ, ಸರ್ ಯಾವ್ದಕ್ಕೂ ಇಲ್ಲ. ಯಾವ್ದೋ ಸರ್ಕಾರ ದುಡ್ಡು ಬರ್ತದೆ, ಆ ದುಡ್ಡು ಬರ್ಲಪ್ಪ ಅಂತ ದೇವ್ರನ್ನ ಬೇಡ್ತೀವಿ. ಹಾಗಾಗಿ ನಿಮ್ಮ BMCಗಳಲ್ಲಿ ಏನ್ ಮೆನ್ಷನ್ ಮಾಡ್ಕೊಂಡ್ ಬಂದಿರ್ತಾರೆ ಅದಕ್ಕೆ ಒಂದು ಸಮಥಿಂಗ್ ಪಾಯಿಂಟ್ ಏನಾದ್ರು ಕೊಡಕ್ ಸಾಧ್ಯ ಇದೆಯಾ, ಅದನ್ನ ಮೇಲ್ ಕೊಟ್ಟಿರ್ತೀವಿ ಹೊರತು ನಿಮ್ಗೆ BMC ನಲ್ಲಿ ಏನ್ ಮೆನ್ಷನ್ ಮಾಡಿ ಕಳಿಸ್ತಿದ್ದೀರಿ ಅದಕ್ಕಿಂತ ಕಮ್ಮಿ ಕೊಟ್ಟಿರೋದು ನನ್ನ ಗಮನಕ್ಕೆ ಇಲ್ಲ ಅಂತ ನಾನು ತಿಳ್ಕೊತೀನಿ. ನಾನು ಕೂಡ ಇಲ್ಲಿ ಸಾಕಷ್ಟು ದಿನ ಬಂದು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀನಿ. ನಮ್ಮ ಉತ್ಪಾದಕರಿಗೆ ಆದಷ್ಟು 5 ರೂಪಾಯಿ ದುಡ್ಡು ಬರೋದಕ್ಕೆ ನಮ್ಮಿಂದ ಏನೇನ್ ಸಾಧ್ಯಗಳು ಇಲ್ಲೇ ಇರ್ತದೆ ಅದನ್ನೆಲ್ಲ ನಾವು ಮಾಡಿದ್ರೆ ಕೂಡ ಅದ್ರಲ್ಲಿ ನಮ್ಗೆ ಒಂದು ಪ್ರತಿಫಲ ಸಿಗುತ್ತೆ. ನಾವು ಒಂದು ರೈತರ ಮಕ್ಕಳಾಗಿ ನಾನು ಹಾಲು ಉತ್ಪಾದಕನಾಗೂ ಕೂಡ ಬಂದು ಇಲ್ಲಿ ಆಗೋದಕ್ಕೆ ಒಂದು ಉಪಯೋಗ ಆಗ್ಲಿ, ಏನಾದ್ರೂ ಒಂದು ಸಮಥಿಂಗ್ 1 ಪಾಯಿಂಟ್ ಅರ್ಧ ಪಾಯಿಂಟ್ ಏನಾದ್ರು ಇದ್ರೆ ಕೂಡ ಕಾನೂನು ಪ್ರಕಾರವಾಗಿ ಬರೋದಿಲ್ಲ. ಅದನ್ನ ವ್ಯತ್ಯಾಸ ಮಾಡಿ ಅದನ್ನ ಬರೋ ರೀತಿ ಮಾಡಿ ಮೇವಿನ ಯಾವುದೇ ಒಂದು ಸಂಘದ ಹಾಲು ಕಮ್ಮಿ ಜಾಸ್ತಿ ಇರೋ ಅಂತದನ್ನ ಕಮ್ಮಿ ಮಾಡಿರಲ್ಲ. ಒಂದು ವೇಳೆ ಯಾವ್ದೋ ಒಂದು ರೀತಿನಲ್ಲಿ ಒಂದ್ ಕಮ್ಮಿ ಮಾಡಿ ಇನ್ನೊಂದು ಜಾಸ್ತಿ ಮಾಡಿ ಉಪಯೋಗ ಆಗಕ್ಕೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಸಾಕಷ್ಟು ಮಾಡ್ತಾ ಇದೀವಿ ಅಧ್ಯಕ್ಷರೇ.
ನಿಮ್ಮ ಸಂಘದಲ್ಲಿ ನೀವು ಕೇಳ್ಬೇಕಲ್ಲಿ.
ಎಲ್ಲಿ ಸರ್? ಅಲ್ಲ, ಸಿಂಗಲ್ ಸರ್, CC ಇತ್ತು ಸರ್.
ಸರಿ ಸರಿ, ನೀವು ಹೊಸನಗರ ಅನ್ಕೊಂಡೆ ನಾನು.
CC ಸಹಿತ ಅಲ್ಲಿ ಪೀಠೋಪಕರಣ ಮತ್ತೆ ಇಲ್ಲ ಸರ್, ಸಿಂಗಲ್ ಅವ್ರದ್ದು ಸರ್.
ಓಕೆ ಓಕೆ, ಸಿಂಗನಲ್ಲೂರು.
ಅದ್ರದ್ದು ಸಾಮಗ್ರಿ ಏನಾಯ್ತು, ಪೀಠೋಪಕರಣ ಏನಾಯ್ತು, ಅಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳ ಸೈಜ್ ಇತ್ತು ಸರ್, ಸೈಜ್ ಏನಾಯ್ತು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಒಕ್ಕೂಟ ಪ್ರಕಾರ ತಗೊಂಡಿದ್ದೀರಾ ಇಲ್ಲ ಹರಾಜು ಪ್ರಕ್ರಿಯೆ ಮಾಡಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು.
ಏನ್ ಸೈಜ್ ಅಂತ ಅರ್ಥ ಆಗಲಿಲ್ಲ ಸರ್.
ದಿಂಡ್ ಸೈಜ್ ಇತ್ತು ಸರ್, ಬೈಪಾಸ್ ರೋಡ್ ಹೋದಾಗ ಸೈಜ್ ಇತ್ತು ಸರ್, ಲಕ್ಷಾಂತರ ರೂಪಾಯಿ ಸೈಜ್ ಇತ್ತು ಸರ್ ಅಲ್ಲಿ.
ದಿಂಡಗಲ್ ಅಂತ. ಹಾ ಹಾ ಹಾ.
ದಿಂಡಗಲ್ಲು ಸರ್, ದಿಂಡಗಲ್ಲು. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
CCಯಲ್ಲಿ ಎಲ್ಲ ನಿಮ್ಮ ಕೊಳ್ಳೇಗಾಲ CC ಒಂದೇ ಅಲ್ಲ ಸರ್, ಎಲ್ಲ CCಯಲ್ಲಿರೋ ಸಾಮಾನುಗಳು ಅಲ್ಲೇ ಇದಾವೆ.
ಸರಿ
ಈಗ ಅದನ್ನ ಸ್ಕ್ರಾಪ್ ಅಂತ ಹೇಳ್ಬಿಟ್ಟು ಕೆಲವೊಂದು ಯಾವ್ದು ಅನುಪಯುಕ್ತ ಇದಾವೋ ಆಗಿದೆ, ಆಡಳಿತ ಮಂಡಳಿ ತೀರ್ಮಾನನೂ ಆಗಿದೆ.
ಸರಿ ಸರ್.
ಅದಕ್ಕೆ ವ್ಯಾಲ್ಯೂ ಮಾಡ್ಬೇಕಾಗುತ್ತೆ. ನಾವು ಸವಕಳಿ ಕಳೆದ್ಬಿಟ್ಟು ಯಾವ್ದು ವಸ್ತುವು ಎಷ್ಟು ಬೆಲೆ ಬಾಳುತ್ತೆ ಏನಂತ ಅದನ್ನ ಸವಕಳಿನೂ ಮಾಡಿ ರೆಡಿ ಇಟ್ಟಿದೀವಿ. ಒಂದು ಟೆಂಡರ್ ಮಾಡ್ಬಿಟ್ಟು ಮಾರಾಟ ಮಾಡಬೇಕಾಗಿರೋ ಅವಶ್ಯಕತೆ ಇದೆ. ಯಾವ್ದು ನಮಗೆ ಉಪಯೋಗ ಆಗುತ್ತೋ ಅದನ್ನ ನಾವು ಅಲ್ಲೇ ಉಳಿಸ್ಕೊಂಡು ಉಳ್ಕಿದ್ರೆ ನಾವು ಮಾರಾಟ ಮಾಡೋಕೆ ಕ್ರಮ ಇಡ್ತೀವಿ ಮುಂದಿನ ದಿನಗಳಲ್ಲಿ. ಅದ್ರ ಮಾಹಿತಿ ನಿಮಗೆ ಬೇಕಂದ್ರೆ ನಮ್ಮ ಇದರಲ್ಲಿದೆ, ಕೊಡ್ತೀವಿ.
ಒಂದು ಐಸ್ ಕ್ರೀಮ್ ಘಟಕ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಅದನ್ನ ಚಿಂತನೆ ಮಾಡ್ಕೊಂಡು ಬಂದು ಅದು ಮಾಡಿದಾಗ ಅದೇ ಸಂದರ್ಭದಲ್ಲಿ ಆ ಒಂದು ಗೇಟು ಮತ್ತೆ ಐಸ್ ಕ್ರೀಮ್ ಘಟಕ ಎರಡೂ ಮಾಡಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿವಿ. ನೀವು ಹೇಳಿದ ರೀತಿನಲ್ಲಿ ಮುಂದಿನ ಒಂದು ವೆಚ್ಚಗಳ ಬಗ್ಗೆ ಪರಿಶೀಲನೆ ಮಾಡಿ ಆದಷ್ಟು ಎಷ್ಟು ಕಮ್ಮಿ ಆಗಿ ಸಾಧ್ಯ ಆಗಿರುತ್ತೆ ಅದನ್ನೆಲ್ಲ ಮಾಡ್ಕೊಂಡು ಹೋಗಕ್ಕೆ ಸಿದ್ಧ ಇದ್ದೀವಿ ಅಣ್ಣ.
ಕಾನೂನ್ಲಿ ಕಡಿಮೆ ಮಾಡಕ್ ಕಮ್ಮಿ ಇಲ್ಲ, ಸಂಬಳ ಕಡಿಮೆ ಮಾಡಕ್ ಕಮ್ಮಿ ಇಲ್ಲ, ಬಾಕಿ ದುಂದು ವೆಚ್ಚ ಕಡಿಮೆ ಮಾಡ್ಬೋದು.
ಓಕೆ ಓಕೆ, ಸರಿ ಸರಿ
ಎಲ್ಲಾನು ಕಡಿಮೆ ಮಾಡಿದ್ರೆ ನಮ್ಮ ಒಕ್ಕೂಟ ಉಳಿಯೋದು.
ಸರಿ ಅಣ್ಣ,
ಯಾವ್ಯಾವ್ದು ಕಡಿಮೆ ಮಾಡ್ಬೋದು ಅದು ಮಾಡಿ.
ಓಕೆ,
ಯಾಕಂದ್ರೆ ಈಗ ಸಂಘಗಳು ನಾವು ಯಾವ ರೀತಿ ನಡೆಸ್ಬೇಕು ಅದೇ ರೀತಿ ನೀವು ಈಗ ಅಂದಾಜ್ ಬಡ್ಜೆಟ್ ಹಾಕ್ತಿದ್ದಾರೆ, ಎಲ್ಲ ಮಿತಿ ಮೀರೋದಕ್ಕೆ ಅನುಮೋದನೆ ತಗೋತಿದ್ದಾರೆ, ಅಲ್ಲ ಕ್ಲೋಸ್.
ಹೌದು.
ಅನ್ನೋ ಉದ್ದೇಶ ಇತ್ತು. ಈ ಹಿಂದೆನೆ ನಾವು ಫ್ಲೆಕ್ಸ್ ಇದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಬಟ್ ಫ್ರಂಟ್ ಲಿಟ್ ಬೋರ್ಡ್ ಬೇಡ ಅಂತ ಉದ್ದೇಶ ಇತ್ತು. ನೀವು ಕೇಳಿದ್ದಕ್ಕೆ ಮತ್ತೆ ಅದು ಪುನರಾವರ್ತನೆ ಆಗ್ಬಾರ್ದು ಅಂತ ಸದ್ಯಕ್ಕೆ ಹಾಕಿದೀವಿ. ಅದನ್ನ ಇನ್ನೂ ಚೆನ್ನಾಗಿ ಮಾಡ್ತೀವಿ. ನಿಮ್ಗೆ ಮಾಹಿತಿ.
ಲಾಸ್ಟ್ ನಿಮ್ಗೆ ಅನೂರ್ ಹತ್ರ ಆಯ್ತದೆ, ಕೊಳಾಲ್ ತಾಲೂಕ್ನವ್ರ ಹತ್ರ ಆಗ್ಬೇಕಲ್ವಾ ಹೇಳಿ? ಮತ್ತೆ ನಿಮ್ದು ನೀವು ಅನುಕೂಲ ನೋಡ್ಕೊತೀರ, ಕೊಳಾಲ್ ತಾಲೂಕ್ ಸೆಕ್ರೆಟರಿ ಅಧ್ಯಕ್ಷರುಗಳು ಅನುಕೂಲ ನೋಡ್ಬೇಕು ತಾನೆ.
ಈಗ ಹಾಕಿರೋ ಬಂಡವಾಳ ವೇಸ್ಟ್ ಅಲ್ವೇ?
ಬಂಡವಾಳ ಏನ್ ಹಾಕಿಲ್ಲ ಅದಕ್ಕೆ ನಾವು.
ಬಿಲ್ಡಿಂಗ್ ಎಲ್ಲ ಇನ್ನೇನಾಗಿದೆ?
ಬಿಲ್ಡಿಂಗ್ ಏನ್ ಬಂಡವಾಳ ಕಟ್ಟ ಬಾಡಿಗೆ ಕಟ್ತಾ ಇದೆ.
ಅಲ್ಲ, ಇಲ್ಲ, ಅನು ಈಗ ಸಿಂಗನಲ್ಲೂರ ಬಿಲ್ಡಿಂಗು ಅಷ್ಟೆಲ್ಲ ಅಮೌಂಟ್ ಆಗೋದು ವೇಸ್ಟ್ ಅಲ್ವೇ?
ಅನೂರ್ನ ಆಮೇಲೆ ಇನ್ನೊಂದು ಉಪಯೋಗ ಅದು 2-3 ತನಕ ಆಗಿದೆ. ಈಗ ನಾವು ಮೇವು ಮೇಲಕ್ಕಾಗಿರ್ಬೋದು, ಡಾಕ್ಟರ್ಗಿರ್ಬೋದು, ಅನೇಕ ಅದಕ್ಕೂ ಟ್ರೈನಿಂಗ್ ಇರ್ಬೋದು, ಅಂತಕ್ಕೆಲ್ಲ ಯೂಸ್ ಮಾಡ್ಕೊತಾರ ಅದನ್ನ. ಅದು ಬೇರೆ ವಿಚಾರ, ಅದನ್ನು ಸುಧಾ ಯೂಸ್ ಮಾಡ್ಕೊತಾರೆ.
ಎಲ್ಲಿ ಒಂದು ಟ್ರೈನಿಂಗು ನಮ್ಗೆ ಕರೆದಿಲ್ಲಪ್ಪ ಅಲ್ಲಿ ಸಿಂಗನಲ್ಲೂರಲ್ಲಿ ಇದ್ ಮಾಡಿ.
ನೀವು ಕರ್ದಿಲ್ಲ ಅಂದ್ರೆ ನೀವು ಈಗ ನಾವು ಕರೆದಿದೀವಿ ಟ್ರೈನಿಂಗ್, ನೀವು ಬರ್ಬೇಕು, ಸಂಘದವ್ರು ಬರ್ಬೇಕು, ನಾವು ಕಟ್ಟಿರ್ತೀವಿ, ನೀವು ಬರ್ಬೇಕಪ್ಪ.
ಎಲ್ಲಿ ಎಲ್ಲಿ ಅಣ್ಣ ಇದು ಅಂತ ಹೇಳ ಸೆಕ್ರೆಟರಿ ನಾ
ಹೇಳಿ ಸರ್, ನೀವು ಎಲ್ಲ ನೀವು ಎಲ್ಲೇ ಎಲ್ಲೇ ಅಂತ ಕೇಳಿದ್ರೆ ನಿಮ್ ಸಂಘದಲ್ಲಿ ನಿಮ್ ಸೆಕ್ರೆಟರಿ ಕೇಳಿ ನೋಡಿ, ಎಲ್ಲರೂ ಮಾಹಿತಿಗಳನ್ನ ಕೊಟ್ಟಿರ್ತದೆ. ಬಟ್ ನೀವು ಪರಿಶೀಲನೆ ಮಾಡೋದು ಇಲ್ಲಿ ಬಂದು ಅದೆಲ್ಲ ಇದೆಲ್ಲ ಅಂತ ಕೇಳಿದ್ರ ನಿಮ್ ಸೆಕ್ರೆಟರಿ ಕೇಳ್ಬೇಕಲ್ವ ನೀವು? ನಾವು ಬಂದಿರೋದು ಮಾಹಿತಿ ನಮ್ ಒಕ್ಕೂಟದಿಂದ ಕರೆಕ್ಟ್ ಎಲ್ಲ ಕಳ್ಸ್ಕೊಟ್ಟಿರ್ತೀವಿ ನಾವು.
ಸೆಕ್ರೆಟರಿ ಅಲ್ಲಿ ಹೇಳೋದಷ್ಟೇನೆ. ಮೊನ್ನೆ ನೀವು ಇದು ಬುಕ್ ಕೊಟ್ಟಿರೋ
ತಾಲೂಕೆ ಸೆಂಟರ್ ಪ್ಲೇಸ್ ಅಂತೇಳಿ ಸಿಂಗನಲ್ಲೂರು ಮಾಡಿತ್ತು. ಈಗ ಈ ಕಡೆ ಟಗರ್ಪುರದಿಂದ ಅಲ್ಲಿಗೆ ಬರ್ಬೇಕಾದ್ರೆ ನಾವು ಕಡೆನಲ್ಲಿದ್ದೀವಿ, ಆದ್ರೆ ನಮ್ಮ ತಾಲೂಕು ಇದರಲ್ಲಿ ಕೇಂದ್ರದಲ್ಲಿ ಮಾಡ್ಕೊಡಿ ಅಂತ ಹೇಳಿ ಅವ್ರ ಕಾರ್ಯದರ್ಶಿಗಳು ಅಧ್ಯಕ್ಷರು ಕೇಳ್ಕೊಂಡಿದ್ದಾರೆ. ಅದರಿಂದ ಅದನ್ನ ಬೇರೆ ಇದಕ್ಕೆ ಉಪಯೋಗಿಸೋಣ ಅಂತ ಹೇಳಿ ಕೊಳ್ಳೇಗಾಲದಲ್ಲಿ ಒಂದು ಉಪ ಕಚೇರಿನ ತೆರಿತಾ ಇದೀವಿ ಅಷ್ಟೇ ಹೊರತಾಗಿ ಅವರ ಅನುಕೂಲಕ್ಕೆ ಸಲುವಾಗಿ ಅಷ್ಟೇ ಹೊರತಾಗಿ ಯಾವುದೇ ಬೇರೆ ಉದ್ದೇಶಗಳಿಗೆ ಅಲ್ಲಲ್ಲ.
ಅಲ್ಲ ನಿರ್ದೇಶಕರಿಗೆ ಗೋಪಿನಾಥಿಂದ ಅನೂರು ಬಂದ್ರೆ 130 ಕಿಲೋಮೀಟರ್ ಆಗುತ್ತೆ.
ಅದನ್ನ ಹೌದು ಹೌದು, ಅದಕ್ಕೆ ಅಲ್ಲಲ್ಲ, ಅದು ಈಗ ತಾಲೂಕು ಕೇಂದ್ರಗಳ ಬದಲಾವಣೆ ಆದಾಗ ಇವೆಲ್ಲ ಬದಲಾವಣೆ ಸಹಜ.
ಈ ಸಿಂಗನ್ನೂರಿಂದ ಮೂಗೂರ್ಗೆ 30 ಕಿಲೋಮೀಟರ್ ಆಗುತ್ತೆ ಅಷ್ಟೇ. 130 ಕಿಲೋಮೀಟರ್ ಇಂದ ಬರ್ತಾ ಇದ್ದಾರೆ ಆ ಕಡೆಯಿಂದ ಅಲ್ಲ.
ಅದು ಅದನ್ನ ನೀವು ಅದು ಬೇರೆ ಬೇರೆ ಉದ್ದೇಶಗಳಿಗೆ ನಮ್ಮ ಆಸ್ತಿ ಅದು, ಅದನ್ನ ಉಪಯೋಗ ಮಾಡ್ಕೊಳ್ತೀವಿ ನಾವು.
ಅಲ್ಲ, ಅದು ಆಸ್ತಿ, ಅದು ಹಾಕಿರೋ ಬಂಡವಾಳ ವೇಸ್ಟ್ ಆಗ್ಬಾರ್ದು ಅಂತ.
ಹೌದು, ಎಲ್ಲ ವೇಸ್ಟ್ ಅಂತೂ ಆಗಲ್ಲ, ಅದು ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ.
ಈಗ ಅದು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವ್ಯಾಲ್ಯೂ ಅದು ನಮ್ಮ ಒಕ್ಕೂಟದ್ದು.
ಹೌದು, ಯಾವತ್ತೂ ಕೂಡ ಅಸೆಟ್ ವ್ಯಾಲ್ಯೂ ಜಾಸ್ತಿ ಆದ ಹೊರತಾಗಿ ಯಾವತ್ತೂ ಕಡಿಮೆ ಆಗಲ್ಲ ಅದು.
ಯಾಕಂದ್ರೆ ಅಲ್ಲಿ ಇದ್ದದ್ದೆಲ್ಲ ಅದೇ ಉಪಯೋಗಿಸ್ತಾ ಹೋದ್ರೆ ಎಲ್ಲಾ ವಸ್ತುಗಳು ಹಾಳಾಗ್ತವೆ,
ದಯಮಾಡಿ ನಮಗೂ ಕೂಡ ಕಾಳಜಿ ಇದೆ, ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಿ ಇದನ್ನ ವ್ಯವಸ್ಥೆನ ಹಾಳು ಮಾಡಕ್ ಹೋಗಲ್ಲ.
ಎಲ್ಲಾ ವಸ್ತುಗಳು ಹಾಳಾಗ್ತವೆ ಅಲ್ಲಿ ಅಲ್ಲಿರೋಂಥದ್ದು.
ಸನ್ಮಾನ. ಉತ್ತಮ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಉತ್ತಮ ಮುಖ್ಯ ಕಾರ್ಯನಿರ್ವಾಹಕರು ಚಾಮರಾಜನಗರ ತಾಲೂಕಿನ ಕೋಟಂಬಳ್ಳಿ ಸಂಘದ ಪ್ರಶಸ್ತಿಯನ್ನ ಸ್ವೀಕರಿಸಿದ ಹಾಗೂ ಪ್ರಶಸ್ತಿ ನೀಡಿದ ವೇದಿಕೆ ಮೇಲಿನ ಗಣ್ಯರಿಗೆ ಧನ್ಯವಾದಗಳು. ಈಗ ಮುಂದಿನ ವಿಭಾಗ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಉತ್ತಮ ಹಾಲು ಪರೀಕ್ಷಕೆಯರು.
ಯಳಂದೂರು ತಾಲೂಕಿನ ಯರಗಂಬಳ್ಳಿ ಸಂಘದ ಶ್ರೀ ಲಿಂಗರಾಜು ಎಸ್ ದಯಮಾಡಿ ಬೇಗ ವೇದಿಕೆಯ ಮೇಲೆ ಆಗಮಿಸತಕ್ಕದ್ದು. ವಡ್ಡಿಗೆರೆ, ಯಳಂದೂರು ತಾಲೂಕಿನ ವಡ್ಡಿಗೆರೆ ಸಂಘದ ಶ್ರೀಮತಿ ಗೀತಾ ದಯಮಾಡಿ ವೇದಿಕೆ ಮೇಲೆ ಆಗಮಿಸತಕ್ಕದ್ದು. ಮುಂದಿನ ಸಿದ್ಧತೆ ಸಂಘದ ಶ್ರೀಮತಿ ಕುಮಾರಿ, ಕೊಳ್ಳೇಗಾಲ ತಾಲೂಕಿನ ಕೆಂಪನಪಾಳ್ಯ ಸಂಘದ ಶ್ರೀ ಶಿವಕುಮಾರ್, ಹನೂರು ತಾಲೂಕಿನ ಉದ್ಯಮಶಾಲ ಸಂಘದ ಶ್ರೀಮತಿ ರಾಧಿಕಾ ಜೆ ಹಾಗೂ ಯಳಂದೂರು ತಾಲೂಕಿನ ಕಟ್ನವಾಡಿ ಸಂಘ. ಮುಂದಿನ ಸಿದ್ಧತೆಗಾಗಿ ಉತ್ತಮ ಕ್ಲಸ್ಟರ್ ಕೃತಕ ಗರ್ಭಧಾರಣಾ ಕಾರ್ಯಕರ್ತರು ಚಾಮರಾಜನಗರ ತಾಲೂಕಿನ ತಮ್ಮಡಹಳ್ಳಿ ಸಂಘದ ಶ್ರೀ ಕುಮಾರ್ ನಾಯಕ್, ಶ್ರೀ ಬಸವಣ್ಣ ಚಾಮರಾಜನಗರ ತಾಲೂಕು, ಶ್ರೀ ಕುಮಾರ್ ಎಸ್ ಗುಂಡ್ಲುಪೇಟೆ ತಾಲೂಕು, ಶ್ರೀ ಮಹಾದೇವಸ್ವಾಮಿ ಕೊಳ್ಳೇಗಾಲ ತಾಲೂಕು, ಶ್ರೀ ಜಾವಿದ್ ಅಹಮದ್ ಹನೂರು ತಾಲೂಕು ಹಾಗೂ ಯಳಂದೂರು ತಾಲೂಕಿನ ಶ್ರೀ ವೀರಭದ್ರ ಸ್ವಾಮಿ ದಯಮಾಡಿ ವೇದಿಕೆ ಮೇಲೆ ಆಗಮಿಸ.
ಸ್ವೀಕರಿಸುವುದು ಮತ್ತು ನಡವಳಿಗಳ ಬಗ್ಗೆ ತೆಗೆದುಕೊಂಡ.